ಕಟ್ಟಿಮಠದಲ್ಲಿ ಮೂರರಿಂದ ಹನ್ನೆರಡರವರೆಗೆ ವಿಜೃಂಭಣೆಯಿಂದ ನವರಾತ್ರಿ ಆಚರಣೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡದ ಮಂಗಳವಾರ ಪೇಟೆಯ ಕಟ್ಟಿಮಠದಲ್ಲಿ ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ನವರಾತ್ರಿ ಮಹೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಒಟ್ಟಾರೆ ಈ ಹತ್ತು ದಿನಗಳು ಜಾತ್ರೆ ಉಪಾಧಿಯಲ್ಲಿ ನಡೆದು ಈ ಭಾಗದ ಜನರ ಸಂತಸವನ್ನ ಇನ್ನೂ ಹೆಚ್ಚಿಸುತ್ತದೆ. ಪ್ರತಿದಿನ ಶ್ರೀ ರುದ್ರಾಭಿಷೇಕ, ರಾಜೋಪಚಾರ ಪೂರ್ವಕ ಪೂಜೆ ಹಾಗೂ ಮಹಾಮಂಗಳಾರತಿ, ದೇವಿಗೆ ವಿವಿಧ ಅಲಂಕಾರಗಳು, ಹರಗುರು ಚರಮೂರ್ತಿಗಳ ಪಾದಪೂಜೆ, ಪ್ರಸಾದ ಹುಬ್ಬಳ್ಳಿಯ ಶ್ರೀ ಜಗದ್ಗುರು ಮೂರು ಸಾವಿರ ಮಠದ ಪೂಜ್ಯರ ಸಾನ್ನಿಧ್ಯದೊಂದಿಗೆ ಸಂಪನ್ನಗೊಳ್ಳುತ್ತದೆ. ಅಂದು ಸಾರ್ವಜನಿಕರಿಗೆ ಮಹಾಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿರುತ್ತದೆ ಎಂದು ಕಾರ್ತಿಕ ಕಟ್ಟಿಮಠರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಲಿಂಗರಾಜ್ ಅಂಗಡಿ, ವಿಜಯಲಕ್ಷ್ಮಿ ಕಟ್ಟಿಮಠ್, ವೀರೇಶ್ ಕಟ್ಟಿಮಠ್ ಇನ್ನಿತರರು ಇದ್ದರು. Sangram news, Dharwad.
ದೇವಿಯ ಆರಾಧನೆಯಲ್ಲಿ ತೊಡಗಿ ಆ ದೇವಿ ಏನಪ್ಪ ಅಂದ್ರೆ ಇವತ್ತೇ ಈ ಮನೆತನದಲ್ಲಿ ಏನಪ್ಪ ಅಂದ್ರೆ ನೆಲೆಸಿದ್ದಾಳೆ ಅನ್ನುವಂಥ ಪ್ರತೀತಿಯೂ ಇದೆ. ಅದನ್ನು ನಮ್ಮ ಹಿರಿಯರು ಮೂರ್ನಾಲ್ಕು ತಲೆಮಾರುಗಳಿಂದ ನಾವು ಕೇಳ್ತಾ ಇದ್ದೇವೆ. ಏನಪ್ಪ ಅಂದ್ರೆ ಅಂದಿನಿಂದ ಇಂದಿನವರೆಗೂ ಅನುಚಾನವಾಗಿ ದಸರಾ ಉತ್ಸವ ಏನಿದೆ ಅಲ್ಲ, ದಸರಾ ಪರಂಪರೆ ಏನಿದೆ ಅಲ್ಲ, ಅಲ್ಲಿ ರೀತಿ ರಿವಾಜುಗಳೇನಿದಾವಲ್ಲ ನಡೆಸಿಕೊಂಡು ಬಂದದ್ದು ಏನಪ್ಪ ಅಂದ್ರೆ ನಮಗೇನಪ್ಪ ಅಂದ್ರೆ ಮನವರಿಕೆ ಆದಂಥ ವಿಷಯ.
ಪ್ರಯತ್ನವಾಗಿವೆ. ಯಂತ್ರಗಳನ್ನು ನಾವು ಗಮನಿಸಿದರೆ ತ್ರಿಕೋಣ ವಿದ್ಯೆ, ಆ, ಆಧ್ಯಾತ್ಮ ವಿದ್ಯೆ ಹಾಗೂ ಗಣಿತಶಾಸ್ತ್ರ, ಸಂಖ್ಯಾಶಾಸ್ತ್ರ ಇತ್ಯಾದಿಗಳನ್ನು ಒಳಗೊಂಡು ಅತ್ಯಂತ ಯಾಂತ್ರಿಕವಾಗಿಯೂ ಹಾಗೂ ಇವುಗಳನ್ನು ಆ, ಆರಾಧಿಸುವ ವಿಧಿಯು ಅತ್ಯಂತ ತಾಂತ್ರಿಕವಾಗಿಯೂ ಇರುವುದರಿಂದ ಇವುಗಳು ಆ, ಅತ್ಯಂತ ಕಠಿಣ ಎಂದು ಆ, ಲೋಕದಲ್ಲಿ ಆ, ತಿಳಿದು ಬರುತ್ತದೆ. ಹೀಗೆ ಆ, ಈ ಮೊದಲೇ ಹೇಳಿದಂತೆ ಯಂತ್ರಗಳು ಸರ್ವವ್ಯಾಪಿಯಾಗಿರುವುದರಿಂದಲೂ ಹಾಗೂ ಯಂತ್ರಗಳ ರಾಜ ಎನಿಸುವ ಶ್ರೀಚಕ್ರವು ದೇವಿಯ ಸ್ವರೂಪವಾಗಿವೆ. ಇವು ಕಾಸ್ಮಿಕ್ ಬ್ಲೂ ಪ್ರಿಂಟ್ ಅಂತ ಸಾಮಾನ್ಯವಾಗಿ ತಿಳಿದು ಬರುತ್ತದೆ. ಇದು ಸ- ಸರ್ವವ್ಯಾಪಕತ್ವ ನಾವು ನೋಡ್ತಿದ್ರೆ ಬ್ರಹ್ಮಾಂಡಕ್ಕೂ, ಸ್ವಯಂ ಅಂದ್ರೆ ದೇಹಕ್ಕೂ, ದೇಹದಲ್ಲಿರುವ ನವಚಕ್ರಗಳಿಗೂ ಹಾಗೂ ಭೂಮಂಡಲಕ್ಕೂ ವ್ಯಾಪ್ತವಾಗಿರುತ್ತದೆ. ಇದು ಆ ಆಧ್ಯಾತ್ಮ ಸಾಧನೆಯಲ್ಲಿ ಯಂತ್ರ, ಮಂತ್ರ, ತಂತ್ರ ಎಂಬ ಮೂರು ವಿಧಗಳಲ್ಲಿ ತಂತ್ರ ಮತ್ತು ಯಂತ್ರ ಎಂಬುದಕ್ಕೆ ಸಂಬಂಧವಾಗಿದ್ದು, ಇದರ ಅರ್ಚನಾ ವಿಧಿಯಲ್ಲಿ ಮಂತ್ರವು ಅಂದ್ರೆ ಬೀಜಾಕ್ಷರಗಳು, ಸಿಲೆಬಲ್ಸ್ ಅಂತ ನಾವೇನ್ ಹೇಳ್ತೀವಿ, ಇದು ಅತ್ಯಂತ ಪ್ರಮುಖವಾಗಿರುತ್ತದೆ. ಇವುಗಳನ್ನು ಆಚರಿಸುವುದು ಆ, ಅತ್ಯಂತ ದೀಕ್ಷೆ ಇತ್ಯಾದಿಗಳನ್ನು ಹೊಂದಿರುವುದರಿಂದ ಇವುಗಳ ಅನೇಕ ಡೀಟೇಲ್ಸ್ ಅಲ್ಲಿ ನಾವು ಹೋಗದೆ ಇರಬಹುದು. ಆದ್ರೆ ಇವುಗಳ ಪರಿಚಯವನ್ನು ಮಾಡಿಸುವುದು ನಮ್ಮ ಉದ್ದೇಶವಾಗಿದೆ. ಇದನ್ನು ನಾವು ಆ ಶಂಕರಾಚಾರ್ಯರ ದೃಷ್ಟಿಯಲ್ಲಿ ನೋಡಬೇಕಾದ್ರೆ ಭರತಖಂಡವನ್ನೇ ಅವರು ಶ್ರೀಚಕ್ರಕ್ಕೆ ಹೋಲಿಸ್ತಾರೆ. ತ್ರಿಕೋಣಾಕಾರ ಭಾರತ ಭೂಮಿ, ತ್ರಿಕೋಣಾಕಾರವಾದಂತಹ ಭಾರತ ಭೂಮಿಯನ್ನು ನಾವು ಶ್ರೀಚಕ್ರಕ್ಕೆ ಹೋಲಿಸುವುದಾದರೆ ಕಾಶ್ಮೀರ ಮಂಡಲ, ಕನ್ಯಾಕುಮಾರಿ ಹಾಗೂ ಕಾಮರೂಪ ಅಂದರೆ ಅಸ್ಸಾಂನಲ್ಲಿರುವ ಕಾಮಾಖ್ಯ ದೇವಸ್ಥಾನ, ಇವುಗಳು ಮಧ್ಯ ತ್ರಿಕೋಣವೆಂದು, ವಾರಾಣಸಿ ಕ್ಷೇತ್ರವು ಮಧ್ಯ ಬಿಂದು ಎಂದು ನಾವು ಆ, ಆ, ಅವರು ಪ್ರತಿಪಾದಿಸುತ್ತಾರೆ. ಇದು ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಅತ್ಯಂತ ಪ್ರಾಯೋಗಿಕವಾಗಿಯೂ ಹಾಗೂ ಅತ್ಯಂತ ಸಾಮಾನ್ಯರಿಗೆಯೂ ಆಧ್ಯಾತ್ಮ ಸಾಧಕರಿಗೂ ಅತ್ಯಂತ ಆ, ಆ, ಆಂತರಿಕ ಉನ್ನತಿಯನ್ನು ಕೊಡುವಂತಹ ಕ್ಷೇತ್ರಗಳಾಗಿದೆ. ಇದು ಒಂದು ಭಾರತದ ಸಂಚಾರವೂ ಹೌದು. ಕಾಶ್ಮೀರ ಕ್ಷೇತ್ರವು ಜ್ಞಾನಕ್ಕೆ ಪ್ರಧಾನವಾಗಿಯೂ, ಕನ್ಯಾಕುಮಾರಿ ಕ್ಷೇತ್ರವು ಆ, ಧ್ಯಾನ ಮತ್ತು ಯೋಗ ಸಾಧನೆಗೆ, ಕಾಮಾಖ್ಯ ಅಂದ್ರೆ ಆ, ಕಾಮರೂಪ ಕ್ಷೇತ್ರ ಅಸ್ಸಾಂನಲ್ಲಿರುವ ಗೌಹಾಟಿ ಕ್ಷೇತ್ರವು ಯಾಂತ್ರ ಯಾಂತ್ರಿಕ ಸಾಧನೆ ಹಾಗೂ ತಂತ್ರ ಸಾಧನೆಗೆ ಅತ್ಯಂತ ಪ್ರಧಾನವಾದ ಕ್ಷೇತ್ರವಾಗಿಯೂ ಶಿವಶಕ್ತಿಯರ ಐಕ್ಯ ಕ್ಷೇತ್ರವಾಗಿಯೂ ನಾವು ಕಾಣಬಹುದು, ಇಂದಿಗೂ ಹೌದು. ಈ ಮೂರೂ ತತ್ವಗಳನ್ನು ಹಾಗೂ ಈ ಮೂರೂ ಸಾಧನೆ ಹಾಗೂ ಪದ್ಧತಿಗಳನ್ನು ಒಳಗೊಂಡಂತಹ ಮೋಕ್ಷಪುರಿಯಾದಂತಹ ಕ್ಷೇತ್ರವು ವಾರಾಣಸಿಯಾಗಿದೆ. ಮೊದಲಿಗೆ ಈ ವರ್ಷವೂ ವಾರಾಣಸಿಯನ್ನು ವಿಸ್ತರಿಸಿ ವಾರಾಣಸಿ ಆಧಾರಿತ ಅಲಂಕಾರ ಶೃಂಖಲೆಯನ್ನು ಆ, ಅಂದ್ರೆ ಆ ಆರಾಧನೆಗೆ ತರಬೇಕು ಹಾಗೂ ಪರಿಚಯಿಸಬೇಕು ಎಂಬ ಉದ್ದೇಶವಾಗಿದ್ದು, ಆ, ಕಳೆದ ವರ್ಷ ಮಾಡಿದ ಅನೇಕ ವಿಷಯಗಳಲ್ಲಿ ಈ ರೀತಿಯ ಜಿಜ್ಞಾಸೆ ಉಂಟಾಗಿದ್ದು, ಶ್ರೀಚಕ್ರ ಎಂಬ ವಿಷಯವನ್ನು ಪ್ರತ್ಯೇಕವಾಗಿ ಆಧರಿಸಿ ಇದರ ಮೂಲಕ ಅದನ್ನೇ ಭರತಖಂಡಕ್ಕೆ ನಾವು ಮತ್ತೆ ಆ ತುಲನೆ ಮಾಡಿ ಶಂಕರಾಚಾರ್ಯರ ಆ- ಆ- ಅಂದರೆ ಅವರ ಪ್ರತಿಪಾದಿತ ತತ್ವಗಳನ್ನು ಆಧರಿಸಿ ಈ ವರ್ಷದ ಅಲಂಕಾರ ಶೃಂಖಲೆಗಳು ರೂಪುಗೊಂಡಿವೆ. ಇದಕ್ಕೆ ನಮಗೆ ಅನೇಕ ಆ, ತಂತ್ರ ಸಾಧನೆ ಮಾಡ್ತಿರತಕ್ಕಂತಹ ತಾಂತ್ರಿಕರು, ಆ, ಕಾಶ್ಮೀರ ಪಂಡಿತರು ಹಾಗೂ ಶೃಂಗೇರಿ ವಿದ್ವಾಂಸರ ಅನುಗ್ರಹದಿಂದ ಹಾಗೂ ಗುರು ಹಿರಿಯರ ಆಶೀರ್ವಾದ, ಆ, ಇವರೆಲ್ಲರ ಸಹಕಾರ ಹಾಗೂ ತಮ್ಮೆಲ್ಲರ ಸಹಕಾರದಿಂದ ಆ, ಇದು ಮುಂದೆ ಬರ್ತಾ ಇದೆ. ಇನ್ನೇನು ಆ, ಎರಡು ದಿನಗಳಲ್ಲಿ ನವರಾತ್ರಿ ಇದೆ. ಆ, ಹೀಗಾಗಿ ತಮ್ಮೆಲ್ಲರ ಸಹಕಾರವೂ ಇರ್ಲಿ ಹಾಗೂ ತಾವೆಲ್ಲರೂ ಆ, ಈ ಒಂದು ಆ, ಸಂಶೋಧನಾತ್ಮಕವಾದಂತಹ ಹಾಗೂ ಅದ್- ಆ, ಅಧ್ಯಯನಾತ್ಮಕವಾದಂತಹ ನವರಾತ್ರಿಗೆ ತಾವೆಲ್ಲರೂ ಬಂದು ಹೊಸ ವಿಷಯಗಳನ್ನು ಅರಿಯಿರಿ ಹಾಗೂ ತತ್ವಗಳನ್ನು ನಮ್ಮಲ್ಲೆಲ್ಲ ನಾವು ಅಳವಡಿಸಿಕೊಳ್ಳೋಣ, ದೇವಿಯನ್ನು ಆರಾಧಿಸೋಣ ಎಂದು ಹೇಳಲು ಇಚ್ಛಿಸ್ತೇನೆ. ಆ, ಶ್ರೀಚಕ್ರ ಅಂದ್ರೆ ಮೊದಲು ಶ್ರೀಚಕ್ರದ ಪರಿಚಯ. ಇದು ವಿಷಯವೇ ತುಂಬಾ ಕ್ಲಿಷ್ಟ ಕ್ಲಿಷ್ಟಕರ ಆಗಿರೋದ್ರಿಂದ ಒಮ್ಮೆ ಸಾಮಾನ್ಯವಾಗಿ ಶ್ರೀಚಕ್ರ ಅಂತ ಹೇಳಿದ್ರೆ ಏನಪ್ಪಾ ಶ್ರೀಚಕ್ರ ಅಂತೆಲ್ಲ ಹಿಂಗ ಒಂದ್ ದೊಡ್ಡ ಕಠಿಣವಾದ ವಿಷಯ ಅಂತ ಅನ್ಸ್ಬೋದು. ಹೀಗಾಗಿ ಇರತಕ್ಕಂತಹ ಮನೆಯ ಮು- ಮನೆಯನ್ನೇ ಮೂರು ಭಾಗಗಳಾಗಿ ವಿಂಗಡಿಸಿ ಮೊದಲು ಆ, ದೇವಿ ಹಾಗೂ ನವರಾತ್ರಿಯಲ್ಲಿ ಅತ್ಯಂತ ಸೂಕ್ತವಾದಂತಹ ದುರ್ಗಾ ದೇವಿ ಪಾರಾಯಣ ಏನ್ ಮಾಡ್ತಾರೆ ಇದರ ಇನ್ನರ್ ಮೀನಿಂಗ್ಸ್, ಇದರ ತತ್ವಗಳನ್ನು ತಿಳಿಸಿ, ತದನಂತರ ಶ್ರೀಚಕ್ರದ ಬಗ್ಗೆ ಅರಿವನ್ನು ಮೂಡಿಸಿ, ಇದರ ನಂತರ ದೇವಿಯ ದರ್ಶನಕ್ಕೆ ಎಡೆ ಮಾಡಿ ಆ, ಕೊಡುವಂತಹ ಒಂದು ಆ, ಪದ್ಧತಿಯನ್ನು ಇಟ್ಕೊಂಡಿದ್ದೇವೆ. ಇದಕ್ಕೆ ಆ, ನಮಗೆ ಸಹಕಾರವಾಗಲು ಆ, ದೇಶದಲ್ಲಿರ್ತಕ್ಕಂಥ ಅನೇಕ ಆ, ಕಲಾವಿದರ ಕಲಾಕೃತಿಗಳನ್ನು ನಾವು ಕ್ಯೂರೇಟ್ ಮಾಡಿ ಅದರ ಮೂಲಕ ಈ ಕಥೆಯನ್ನು ಹೇಳುವ ಒಂದು ಪ್ರಯತ್ನದಲ್ಲಿದ್ದೇವೆ. ಹಾಗೂ ಅಲಂಕಾರಗಳು ಆ, ಯಥಾವತ್ತಾಗಿ ಪ್ರತಿ ವರ್ಷದಂತೆ ಆ, ಕಲ್ಪೋಕ್ತವಾಗಿ ಇದ್ದೇ ಇವೆ. ಆ, ಹೇಳಿದಂತೆ ಶ್ರೀಚಕ್ರವು ತುಂಬಾ ಇನ್ಡೆಪ್ತ್ ಆಗಿರುವಂತಹ ಕಾನ್ಸೆಪ್ಟ್. ಹಾಗೆ ಅದು ಆ, ಸಾಮಾನ್ಯವಾಗಿ ನಾವೆಲ್ಲರೂ ಆ, ದೀಕ್ಷೆಯನ್ನು ಪಡೆಯಲಾರದಂತೆ ತಿಳ್ಕೊಳ್ಳೋದು ಬಹಳ ಕಷ್ಟ ಅಂತ ನಾನು ತಿಳ್ಕೊಂಡೆ. ಹೀಗಾಗಿ ಇದರ ಪರಿಚಯವಾಗಿರ್ತದೆ ಹಾಗೂ ಇದನ್ನೇ ನಾವು ಭಾರತಕ್ಕೆ ಹೋಲಿಸಿದಾಗ ಹೇಗೆ ಕಂಡು ಬರುತ್ತೆ, ಅಲ್ಲಿಯ ಶಕ್ತಿ ಕ್ಷೇತ್ರಗಳನ್ನು ಆರಿಸಿಕೊಂಡು ಇದೇ ಈಗ ಏನು ತ್ರಿಕೋಣಾಕಾರ ಕನ್ಯಾಕುಮಾರಿ, ಕಾಶ್ಮೀರ, ಕಾಮಾಖ್ಯ, ವಾರಾಣಸಿ ಅಂತ ಹೇಳಿ ಇಲ್ಲಿರುವಂತಹ ಶಕ್ತಿ ಆ, ಶಕ್ತಿಪೀಠಗಳು ಹೌದು ಈ ಕ್ಷೇತ್ರಗಳು. ಅಲ್ಲಿಯ ದೇವಿಗಳನ್ನು ತದ್ರೂಪವಾಗಿ ಇಲ್ಲಿ ಆ ಆ, ಅಂದ್ರೆ ಇದು ರೂಪುಗೊಳಿಸಿ ಅವರನ್ನು ಆರಾಧಿಸುವ ಪ್ರಯತ್ನ ಇದಾಗಿದೆ. ಹೀಗೆ ರೂಪುಗೊಂಡಿದೆ.
ಕೇಳ್ಬೇಕಂತ.
ಹೌದು.
ಇಲ್ಲ, ಕೆಲವು ವರ್ಗದವ್ರಿಗೆ ಏನಾಗುತ್ತೆ ಅಂದ್ರೆ ಬರೀ ಒಂದು ದೇವಿ, ಅದಕ್ಕೊಂದು ಅಲಂಕಾರ, ಒಂದೇನೋ ಒಂದ್ ನೋಡ್ಬಿಟ್ಟು ಅದನ್ನ ಆಸ್ವಾದಿಸ್ಕೊಂಡು ಹೋಗುವಂತದ್ದು ಒಂದಿರ್ತದೆ. ನಾವ್ ಯಾರಿಗೂ ಏನು ಅನ್ಲಿಕ್ಕೆ ಆಗೋದಿಲ್ಲ, ಅವರವರ ತಕ್ಕ ಹಾಗೆ ಅದು ನಡೀತಾ ಇರ್ತದೆ. ಸೊ ಅವರವರ ಭಾವನೆ, ಅವರವರ ಭಕ್ತಿ.
ಎಷ್ಟು ಜನ ಬರ್ಬೋದು?
ಅಂದಾಜು ಸುಮಾರು ಪ್ರತಿ ದಿವಸನೇ ಒಂದೊಂದು ಸಾವಿರ ಮೇಲ್ಪಟ್ಟು ಜನ ಬಂದ. ಸಾಯಂಕಾಲ ಹೊತ್ತು ಬಹಳಷ್ಟು ಸಂಖ್ಯೆಯಲ್ಲಿ ಬರ್ತಾರೆ.
ಎರಡು ದಿವಸ ಕನ್ಯಾಕುಮಾರಿ ಮತ್ತೆ ಇನ್ನೊಂದು ದಿವಸ ಕನ್ಯಾಕುಮಾರಿ ಬದಲಾವಣೆ ಆಯ್ತು.
ಇದು ಪ್ರಮುಖವಾಗಿ ಐದು ದೇವಿಯ ಆಚರಣೆ, ಯಾಕಂದ್ರೆ ಅದು ವಿಷಯಾನುಗುಣವಾಗಿ ಹಾಗೂ ಆ ದೇವಿಯ ಅನೇಕ ಅಂದ್ರೆ ಕನ್ಯಾಕುಮಾರಿ, ಕಾಮಾಕ್ಷಿ ಇತ್ಯಾದಿಗಳೆಲ್ಲ ಅವರು ಏಕರೂಪದಲ್ಲಿ ಇರ್ತಕ್ಕಂಥ ದೇವಿಗಳಲ್ಲ. ಶಕ್ತಿಪೀಠವಾಗಿರುವಂತದ್ರಿಂದ ಅವರಲ್ಲಿ ಅನೇಕ ತತ್ವಗಳಿರ್ತದೆ. ಈ ತತ್ವಕ್ಕೆ ಅನುಗುಣವಾಗಿ ಅಲ್ಲಿ ಆಯಾ ಕ್ಷೇತ್ರದಲ್ಲಿ ಅನೇಕ ವಿಧವಾದಂತಹ ಅಲಂಕಾರಗಳು ಅವರಿಗೆ ಇರ್ತವೆ. ಹೀಗಾಗಿ ಕಾಮಾಕ್ಷಿ ಅಂದ್ರೆ ಸರಸ್ವತಿ ರೂಪ ಹೌದು, ಶ್ಯಾಮಲಾ ರೂಪ ಹೌದು. ಮೊದಲನೇ ದಿನ ಶ್ಯಾಮಲಾ ರೂಪದಲ್ಲಿ ದೇವಿಯನ್ನ ಆರಾಧಿಸಿದ್ರೆ ಎರಡನೇ ದಿನ ಸರಸ್ವತಿ ರೂಪದಲ್ಲಿ. ಹೀಗೆ ಪ್ರತಿಯೊಂದು ದೇವಿಯ ಎರಡೆರಡು ತತ್ವಗಳನ್ನು ಆರಾಧಿಸುದು. ಆಮೇಲೆ ಕಾನ್ಸೆಪ್ಟ್ ಇನ್ ಡೆಪ್ತ್ ಆಗಿರೋದು ಎರಡು ದಿನ ಅವಶ್ಯಕತೆ ಕೂಡ ತುಂಬಾ ಪ್ರಧಾನವಾಗಿರೋದು.
ಈಗ
ಬೆಳಿಗ್ಗೆ morning around six o'clock ಏನಪ್ಪಾ ಅಂದ್ರೆ ಅರೌಂಡ್ ಲೆವೆನ್ ಲೆವೆನ್ ಅಂತೂ ಯಾಕಂದ್ರೆ ಮತ್ತೆ ಮರುದಿವಸ ಅಲಂಕಾರ ಮಾಡಕ್ಕೆ ಎನಿ ಟೈಮ್.
ಅಂದ್ರೆ ಬಹಳಷ್ಟು ಜನ ಇವಾಗ ಬೆಳಗಿನ ಜಾವ ಏನ್ ಮಾಡ್ತಾರೆ, ಬಹಳಷ್ಟು ಜನ ಮಹಿಳೆಯರು ಆ, ಶಮಿ ಇದು
ಬನ್ನಿ.
ಬನ್ನಿ ಗಿಡಕ್ಕೆ ಹೋಗಿ
ಬನ್ನಿ ಬನ್ನಿ ಮಹಾಕಾಳಿಗೆ
ಬನ್ನಿ ಪೂಜೆ
ಬರ್ತಾರಲ್ಲ,
ಆರತಿ ಮಾಡ್ಕೊತಾರೆ.
ಮಾಡ್ಕೊಂಡು
ನಾಲ್ಕು ಗಂಟೆ ಅಷ್ಟೊತ್ತಿಗೆ ಹೋಗಿ ಅವರೆಲ್ಲ ಆರತಿ ಎಲ್ಲ ಮುಗಿಸ್ಕೊಂಡು ಬರುವಾಗ ಇಲ್ಲಿ ಬಂದ್ಬಿಟ್ಟೆ ಹೋಗ್ತಾರೆ ಜನ.
ಆರತಿ ಮಾಡ್ಕೊಂಡು ದರ್ಶನ ತಗೊಂಡು ಹೋಗ್ಬಿಡ್ತಾರೆ.
ಆ ಒಂದು ರೂಢಿಯನ್ನು ಇಟ್ಕೊಂಡಿದ್ದಾರೆ. ಹಾಗಾಗಿ ಬೆಳಗಿನ ಜಾವದಿಂದ ರಾತ್ರಿ ಹನ್ನೊಂದರವರೆಗೂ
ಹದಿನಾರು ವರ್ಷ, ಸುಮಾರು ಹದಿನಾರು ಹದಿನೇಳು ವರ್ಷ.
ಪೂರ್ವದಲ್ಲಿ ಕೂಡ ಅವನು ಇಷ್ಟು ಚಿಕ್ಕ ಚಿಕ್ಕ ಮೂರ್ತಿಗಳನ್ನ ತಂತಾನೇ ಮಾಡ್ತಾ ಇದ್ದ.
ಇನ್ನ ಇದರ ತಿಳುವಳಿಕೆ ಬಂದಾಗಿಂದನೂ ಐತಿ, ಇದೇ ಮಾಡ್ತಾನೆ ಇದ್ದ ಇದ್ದ.
ಹಾ, ಮೂರ್ ವರ್ಷ ನಾಲ್ಕು ಅವಾಗಿಂದನು ಒಂದು ವರ್ಷ ಇರುವಾಗಿಂದ ಚಿತ್ರವನ್ನ ಈ ನೆಲದ ಮೇಲೆ ಬಿಡಿಸ್ತಾ ಇದ್ದ. ಎಷ್ಟು ಇಷ್ಟಿಷ್ಟು ದೊಡ್ಡ ದೊಡ್ಡ ಚಿತ್ರಗಳನ್ನೇ ಬಿಡಿಸ್ತಾ ಇದ್ದ. ಹಾಗಾಗಿ ಅದು ಕಲೆ ಹೆಂಗಂತಂದ್ರೆ ನಮ್ಮ ತಾಯಿ ಪೂಜೆ ಮಾಡ್ತಾ ಇರೋದ್ರಿಂದ ಆ ಕಲಶ ತುಂಬಿಡೋದು, ಆ ನಂತರದಲ್ಲಿ ಒಂದೊಂದೇ ಒಂದೊಂದು ಸಣ್ಣ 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 ಈ ಕ್ಲೇ ಇದನ್ನ ಹಿಡ್ಕೊಂಡು ಮಾಡ್ತಾ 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 ಪ್ರತಿ ವರ್ಷನೂ ಅದರಲ್ಲಿ ಉನ್ನತೀಕರಣ ಆಗ್ತಾ ಬಂದಿದೆ ಅವನಲ್ಲಿ ಆ ಕಾರ್ಯ ಇದರಲ್ಲಿ.
ಇದು ಹಿಂಗ ಅಂತೇನಿಲ್ಲ, ಆ, ಹೆಚ್ಚಾಗಿ ಆ, ಈ ವರ್ಷ ಮಾಡಿದ ಅಲಂಕಾರದ ಕಾನ್ಸೆಪ್ಟ್ ಇಂದಾನ ಮತ್ತೊಂದು ಕಾನ್ಸೆಪ್ಟ್ ಹಿಂಗ ಅದು ಒನ್ ಬುಕ್ ಟು ಅನದರ್ ಅನ್ನೋ.
ಬೇರೆ ಬೇರೆ.
ಜಂಪ್.
ಆ, ಇವಾಗ ಕಾ- ವಾರಾಣಸಿ ಮಾಡಿದಾಗ ಯಂತ್ರ ಅನ್ನೋದು ಬಹಳ ಪ್ರಧಾನವಾಗಿ ವಿಷಯದಲ್ಲಿತ್ತು. ಯಂತ್ರ ಅಂದ್ರೆ ಏನು ಅಂತ ತಿಳ್ಕೊಳಕ್ ಮತ್ತೆ ಈ ವರ್ಷ ಮತ್ತೆ ಹಿಂಗೆ ಒಂದ್ರಿಂದ ಒಂದಕ್ಕೆ ಆ,
ಅವರೇ ತಮ್ಮ ತಾವೇ ಲಿಂಕೇಜ್ ಅನ್ನ ಡೆವಲಪ್ ಮಾಡ್ಕೊಡ್ತಾರೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.